ಹೇ ಗಾಯ್ಸ್, ಹ್ಯಾಪಿ ರಕ್ಷಾಬಂಧನ್ ಎಲ್ರಿಗೂ. ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಎಲ್ಲರೂ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾವು ತುಂಬ ಡಿಲೇಡ್ ಆಗಾದರೆ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆಬ್ವಿಯಸ್ಲಿ ನಾವು ಕೋಸ್ಟರಿಕಾಯಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ಅದಷ್ಟೇ ಅಲ್ಲದೆ ಶ್ರೀಕಾಂತ್ ಕಸಿನ್ಸ್ ಎಲ್ಲರೂ ಸೇರಿ ಒಂದೇ ಹತ್ರ ಸೆಲೆಬ್ರೇಟ್ ಮಾಡೋದು ತುಂಬ ವರ್ಷಗಳಿಂದನೂ ಅದು ರೂಢಿ ಆಗಿಬಿಟ್ಟಿದೆ. ಸೊ ಪ್ರತಿ ವರ್ಷದ ಥರನೂ ಈ ವರ್ಷ ನಾವಾದರೆ ಶ್ರೀಕಾಂತ್ ಅವ್ರ ಚಿಕ್ಕಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರು ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ವಿ. ಸೊ ಈ ವರ್ಷ ಬಂದುಬಿಟ್ಟು ಶ್ರೀಕಾಂತ್ ಅವ್ರ ಚಿಕ್ಕಮ್ಮ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇನ್ನೊಂದೇನು ಗೊತ್ತಾ, ತುಂಬ ದಿನಗಳಾದಮೇಲೆ ಎಲ್ಲರೂ ಸೇರಿದ್ವಿ. ಅದಷ್ಟೇ ಅಲ್ಲದೆ ಮಕ್ಕಳೆಲ್ಲರೂ ಇದ್ದರು. ಸೊ ಒಂದೊಳ್ಳೆ ಕ್ವಾಲಿಟಿ ಟೈಮ್ ಆದರೆ ನಾವಿಲ್ಲಿ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದುಬಿಟ್ಟು ಒಂಚೂರು silver shopping ಇತ್ತು ಗೊತ್ತಾ. ಸೊ ಅದಕ್ಕೆ ಅಂದ್ಬಿಟ್ಟು ನಾನು ಶಾಪಿಗೆ ಬಂದಿದ್ದೆ. ಇದರಲ್ಲಿ ಏನೂ ಹೇಳೋದಿಲ್ಲ, ಬಟ್ ಕೆಲವೊಂದು ಚಿಕ್ಕ ಚಿಕ್ಕ ಇಯರಿಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನನಗೆ ಈ ಗ್ರೀನ್ ಕಲರ್ ಇಯರಿಂಗ್ ಆದರೆ ನಂಗೆ ಸಖತ್ ಇಷ್ಟ ಆಯಿತು. ತುಂಬ ಬಜೆಟ್ ಫ್ರೆಂಡ್ಲಿ ಗೈಸ್, ಅಂದರೆ 1200, 1300ಅಲ್ಲೇ ಬರುತ್ತೆ ಕೆಲವೊಂದು ಸಿಲ್ವರ್ ಇಯರಿಂಗ್ಸ್ ಆದರೆ. ಇವಾಗ ಗೋಲ್ಡ್ ರೇಟ್ ಅಂತೂ ತುಂಬ ಜಾಸ್ತಿ ಇದೆ. ಸೊ ನನ್ನಾಗೆ ತುಂಬ ಡಿಫ್ರೆಂಟ್ ಇಯರಿಂಗ್ಸ್ನ ಪೇರಪ್ ಮಾಡೋರ್ಗಾದರೆ silver jewellery is good go to ಅಂತ ಹೇಳ್ತೀನಿ. I mean imitation ಜ್ಯುವೆಲ್ರಿನೂ ಅಷ್ಟೇ ಇದೆ ಅಲ್ವಾ ರೇಟು, ಆಬ್ವಿಯಸ್ಲಿ ಅದೇನು ಕಡಿಮೆ ಇಲ್ಲ. ಸೊ ಬೆಟರ್ ಸಿಲ್ವರ್ ಜ್ಯುವೆಲ್ರಿನ ಪರ್ಚೇಸ್ ಮಾಡೋದು. ಆ್ಯಂಡ್ ಈ ಶಾಪ್ ಬಂದುಬಿಟ್ಟು ಚಿಕ್ಕಬಳ್ಳಾಪುರಲ್ಲಿ ಗಂಗಮ್ಮ ಗುಡಿ ಪಕ್ಕದಲ್ಲಿರುತ್ತೆ. ಆ್ಯಂಡ್ ನಾನು ನೋಡಬೇಕು ಅಂತ ಬಂದಿದ್ದೆ ಏನೋ, ನಾನಿಲ್ಲಿ ಇಯರಿಂಗ್ಸ್ ನೋಡ್ತಾ ಕಳೆದೋಗ್ಬಿಟ್ಟಿದ್ದೀನಿ. ಸೊ ಬೇಸಿಕಲಿ ನಾನು ತೊಗೋಬೇಕು ಅಂತ ಬಂದಿದ್ದು ಬಂದುಬಿಟ್ಟು ಸಿಲ್ವರ್ದು ಫ್ಲವರ್ಸ್ ಬರುತ್ತೆ ಅಲ್ವಾ, ಲೋಟಸ್ ಎಲ್ಲನೂ. ಸೊ ಆ ಥರದ್ದು ನೋಡೋಣ ಅಂತ ಬಂದೆ. ಇಲ್ಲಿ ನನಗೆ ಫಸ್ಟು ಹೈಬಿಸ್ಕಸ್ ತೋರಿಸಿದ್ರು. ನಂಗೆ ಹೈಬಿಸ್ಕಸ್ ಇಷ್ಟ ಆಗಲಿಲ್ಲ, ಯಾಕೆಂದರೆ ಅದು 5 ಟು 6 ಇಯರ್ಸ್ ಹಿಂದೆ ಕೊಡ್ತಿದ್ರು ರಿಟರ್ನ್ ಗಿಫ್ಟ್ಸ್ ಆಗಿ. ಸೊ ನಾನೇನಂದರೆ ಬೇರೆ ಏನಾದರೂ ಇದ್ದರೆ ತೋರಿಸಿ ಅಂತ ಹೇಳಿದ್ದಕ್ಕೆ ಈ ಫ್ಲವರ್ಸ್ ಆದರೆ ತೋರಿಸಿದ್ರು. ನಂಗೆ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ನನಗೆ ಈಚ್ ಫ್ಲವರ್ ₹1500 ಹೇಳಿದ್ರು, ಬಟ್ ನಾನು ₹1300 ಪೇ ಮಾಡಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಗೈಸ್ ಕ್ವಾಲಿಟಿ ಎಲ್ಲನೂ. ಆ್ಯಂಡ್ ವೆಯ್ಟ್ ಬಂದುಬಿಟ್ಟು 8 8 ಗ್ರಾಮ್ಸ್ ಇದೆ ಒಂದೊಂದು ಫ್ಲವರು. ಸೊ ನನಗೆ ಟೋಟಲ್ ₹5200 ಆಯಿತು. ನನಗಂತೂ ಚೆನ್ನಾಗಿ ಇಷ್ಟ ಆಯಿತು. ನಿಮಗೆ ಹೇಗನ್ನಿಸ್ತು?